ನಿನ್ನೆಮ್ಮ ಬಾಯಿಗೆ ಬಂದಿತ್ತು ಜೀವ.
ನನಗಿನ್ನೇನು ಮತ್ತೆ, ನನಗೂ ಅದೇ ಎಲ್ಲಿ ಗೊತ್ತಾಗ್ಬಿಡ್ತದೆ, ಎಲ್ಲಿ ಸತ್ಯ ಬಾಯಿ ಬಿಟ್ಬಿಡ್ತಾಳೋ ಅಂತ. ಹೆಂಗೋ ಕನಸು ಗಿನ್ಸು ಅಂತ ಹೇಳ್ಬಿಟ್ಟು ಯಾಮಾರಿಸ್ಬಿಟ್ಟು ನೋಡು, ಎಲ್ಲದರಿಂದ ತಪ್ಪಿಸ್ಕೊಳ್ತಾಳೆ. ಈ ಅವ್ನು ಕರೆಕ್ಟ್ ಟೈಮಿಗೆ ಬಂದ್ಬಿಡ್ತಾನೆ. ಹಾಂ, ಅದಕ್ಕೆ ನಮ್ಮ ಎಲ್ಲ ಕೆಲಸ ಆದಮೇಲೆ ಬರೋಕ್ಕೆ ನಿಮ್ಮ ಅಪ್ಪಗೆ. ಹಾಂ, ಆಗ್ಲೇನೂ ಅದೇ ಮಾಡ್ದ, ಮೊನ್ನೆನೂ ಅದೇ ಮಾಡ್ದ, ಅದ್ರ ಮೊನ್ನೆನೂ ಹಂಗೆ ಆಯಿತು. ಹಾಂ, ಇವಳಿಗೆ ಏನು ಏನು ಮಾಡಿದ್ರೂ ಆಗ್ತಾಯಿಲ್ಲ. ಹ್ಞೂ ಅಮ್ಮ, ಏನು ಮಾಡಿದ್ರೂ ಅತ್ತಿಗೆಗೆ ಆಗ್ತಾಯಿಲ್ಲ. ಏನಾದರೂ ಐಡಿಯಾ ಮಾಡ್ತೀವಿ, ಅದೆಲ್ಲ ಉಲ್ಟಾ ಹೊಡಿತಾನೇ ಇದೆ. ನಾವು ಎಷ್ಟು ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ಸದ್ಯ ಕನಸು ಅಂತ ಹೆಂಗೋ ಮ್ಯಾನೇಜ್ ಮಾಡ್ದು ಏನೋ ಸದ್ಯ. ನೈಟೆಲ್ಲ ನನಗೆ ಅದೇ ಯೋಚನೆ, ಇಲ್ಲ ಬೆಳಗ್ಗೆ ಆದರೆ ಹೇಳ್ಬಿಡ್ತಾಳೋ, ಇನ್ನು ನಾಳೆ ಆದರೆ ಹೇಳ್ಬಿಡ್ತಾಳೋ, ಇಲ್ಲ ಅವಳಿಗೆ ಗೊತ್ತಾಗ್ಬಿಡುತ್ತಾ ಕನಸು ಅಲ್ಲ ಅದು ನಿಜ ಅಂತ. ಏನೂ ಕೇಳೇ ಇಲ್ಲ ಅಲ್ಲ ಬೆಳಗ್ಗೆಯಿಂದ ನೋಡ್ತಾನೆ ಇದ್ದೀನಿ ಅವಳನ್ನ. ಕೆಲಸ ಮಾಡ್ಕೊಂಡು ಹೋದ್ಲು, ಕಸ ಗುಡ್ಸೋದಕ್ಕೂ ನೋಡಿದೆ, ಏನೂ ಕೇಳಿಲ್ಲ. ನಾಷ್ಟ ಹಾಕೊಡೋದಕ್ಕೂ ನೋಡಿದೆ, ಏನೂ ಹೇಳಿಲ್ಲ.
ಹ್ಞೂ ಅಮ್ಮ, ನೀನು ಹೆಂಗೆ ಅಬ್ಸರ್ವ್ ಮಾಡ್ತಿದ್ದೀಯ, ನಾನು ಹಂಗೆ ಅಬ್ಸರ್ವ್ ಮಾಡ್ತಿದ್ದೀನಿ. ನನ್ನ ಹತ್ರ ಏನಾದರೂ ಕೇಳಿದ್ರ ಕೇಳ್ತಾರಾ ಅಂತ. ನಾನು ಅಷ್ಟೇ, ಬೆಳಗ್ಗೆ ಕಾಫಿ ಕೊಟ್ರಲ್ಲ ಆವಾಗಲೂ ಏನೂ ಕೇಳಿಲ್ಲ ನನ್ನ ಹತ್ರ.
ಅಂದರೆ ಅವಳು ಅಂದ್ಕೊಂಡಿರ್ತಾಳೆ ಇದೆಲ್ಲ ಕನಸು, ನಮ್ಮ ಅತ್ತೆಯವ್ರು ಏನೂ ಹಾಗೆ ಮಾಡಿಲ್ಲ ಅಂತ. ಬಿಡು, ಹೆಂಗೋ ಸದ್ಯ ತಪ್ಪಿಸ್ಕೊಂಡಲ್ಲ. ನಿಮ್ಮಪ್ಪ ಏನಾದರೂ ಬರ್ಬಾರ್ದಾಗಿತ್ತು ಅವತ್ತು ದಿನ ನೀನು ಅವಳ ಕತೆ ಮುಗಿಸ್ಬಿಡ್ತಾ ಇದ್ದೆ. ಥೂ, ಇವಳನ್ನ ಹೆಂಗೆ ಮಾಡಿ ಆಚೆ ಹಾಕ್ಬಿಟ್ಟು ಒಂದು ಹುಡುಗಿನ ತಂದು ಮದುವೆ ಮಾಡಿ ವರದಕ್ಷಿಣೆ ಚಂದ ಈಸ್ಕೊಂಡು ಎಂಜಾಯ್ ಮಾಡೋಣ ಅಂದರೆ ಅದಕ್ಕೂ ಬಿಡ್ತಾ ಇಲ್ಲಲ್ಲ ಇವಳು. ಅಯ್ಯೋ ತಡಿಯಮ್ಮ, ಇನ್ನೂ ಬೇಜಾನ್ ಟೈಮ್ ಇದೆ ಅದಕ್ಕೆಲ್ಲ. ಏನು ಟೈಮ್ ಇದೆನೇ, ನಿಮ್ಮ ಅಣ್ಣಗೆ ವಯಸ್ಸಾಯ್ತಾ ಬರ್ತಾ ಇದೆ, ಆಮೇಲೆ ಹುಡುಗಿ ಯಾರಾದರೂ ಕೊಡ್ತಾರಾ? ಈ ಈಗಲೇ ಫಸ್ಟ್ ಮದುವೆ ಅಂತ ಹೇಳ್ಬಿಟ್ಟು ವರದಕ್ಷಿಣೆ ಸರಿಯಾಗಿ ಇಸ್ಕೊತೀನಿ. ಅಮ್ಮಮ್ಮ ಅಂದ್ರೂ ನನಗೆ ಎಲ್ಲದಕ್ಕೂ ಆಗಬೇಕು, ಹಂಗೆ ಇಸ್ಕೊಳ್ತೀನಿ. ಅದೆಲ್ಲ ಗೊತ್ತಮ್ಮ, ನಮ್ಮದು ಸ್ವಲ್ಪ ಇದೆ ಅಲ್ಲ. ಹ್ಞೂ ಕಣೆ, ಅದನ್ನು ಕೂಡ ಕರಗಿಸ್ತೀನಿ. ಕರಗಿಸ್ಬಿಟ್ಟು ಏನಾದರೂ ಒಂದು ಮಾಡಬೇಕು. ಟೈಮೇ ಸಿಗ್ತಾಯಿಲ್ಲ ನೋಡು. ಈ ಪಿಸಾಸಿ ಎಲ್ಲಾದರೂ ಮನೆ ಬಿಟ್ಟು ಆಚೆ ಹೋದರೆ ಏನಾದರೂ ಒಂದು ಮಾಡ್ಬೋದು. ಅವಳ ಮುಂದೆ ಎಲ್ಲ ತೆಕ್ಕೊಂಡು ಓಡಾಡ್ಕೊಂಡು ಅದನ್ನು ತೆಗೆಸ್ಕೊಂಡು ಹಾಕೊಳಕ್ಕಾಯ್ತದಾ?
ಹಾಂ, ನನಗೂ ಸ್ವಲ್ಪ ಅದ್ರಲ್ಲಿ ಮಾಡಿಸ್ಕೊಡ್ಬೇಕು ಕರಗಿಸ್ಬಿಟ್ಟು.
ಹ್ಞೂ ಕಣೆ, ನಿನಗೂ ಮಾಡಿಸ್ಕೊಡ್ತೀನಿ, ನಿಮ್ಮ ಅಣ್ಣನಿಗೂ ಮದುವೆ ಮಾಡಿಸ್ತೀನಿ, ವರದಕ್ಷಿಣೆ ಅವಳ ಕೈನೂ ಇಸ್ಕೊತೀನಿ. ಇನ್ನು ರಾಣಿ ಥರ ಇರ್ಬೋದು ನಾವು, ಸುಮ್ಮನೆ ಇರು, ಯಾವ ಟೆನ್ಷನೂ ಇರಲ್ಲ. ಯಾವಾಗಿದೆಲ್ಲ ಬೇಗ ಆಗುತ್ತೋ ಗೊತ್ತಿಲ್ಲ. ಶಾಂತಿ ಬರಬೇಡ ಅಂದರೂ ಬರ್ತಾಳೆ, ಇವಳಿಗೊಂಚೂರು ನಾಚಿಕೆ ಮನ ಮರ್ಯಾದಿಲ್ಲ. ಅವಳಿಗೆ ಹೇಳಿದ್ದೀನಿ ಬರಬೇಡ ಅಂತ ಹೇಳು ಮನೆಗೆ ಅಂತ, ಬಂದ್ಬಿಟ್ಲು ಅಷ್ಟು ಬೇಗ. ಶಾಂತಿ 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 ಅನ್ಕೊಂಡು ಬಾಯ್ ಪಡ್ಕೊಂಡು ನಿಂತ್ಕೊಂಡು. ಏನು ಮನೇಲಿ ಇದ್ದಾರೋ ಇಲ್ವಾ? ಯಾರು ಇಲ್ಲ ಅನ್ಸುತ್ತೆ, ಕರೆದ್ರು ಅವಳಾದ್ರೂ ಬರಬೇಕಲ್ಲ. ಇನ್ನು ಇವಳ ಜಯಮ್ಮ ಏನಾದ್ಲು ಗೊತ್ತಿಲ್ಲ ಗೀತಕ್ಕ. ಶಾಂತಿ ಓನ್ಬೇಕು. ಇರಿ ಬನ್ನಿ, ಒಳಗೆ ಹೋಗಿ ನೋಡೋಣ. ಆ ಕಡೆ ತಿರ್ಗಿ, ಆ ಕಡೆ ತಿರ್ಗಿ, ಟಿ ವಿ ನೋಡಿ, ಟಿ ವಿ ನೋಡಿ, ವಾಲ್ಯೂಮ್ ಜಾಸ್ತಿ ಕೊಡು. ಓ ಇಲ್ಲೇ ಕೂತಿದ್ರು ಜಯಮ್ಮ, ಓ ಅಂತ ಹೇಳ್ತಾ ಇಲ್ಲ ನೋಡು ಭಾಗ್ಯ. ಹ್ಞೂ ಗೀತಕ್ಕ, ಇಲ್ಲೇ ಕಿವಿ ಕೇಳಿಸಿದ್ರು ಕೇಳಿಸದಂಗೆ ಕೂತಿರ್ತಾರೆ. ಹೌದಿರು. ಏ ಜಯಮ್ಮ, ಯಾರು? ಓ ಭಾಗ್ಯ, ಓ ಗೀತಾ, ಬಾ ಕೂತ್ಕೊಳ್ಳಿ. ಏನು ಬೆಳಗ್ಗೆ ಬೆಳಗ್ಗೆನೆ ಈ ಕಡೆ ಸವಾರಿ? ನಾವು ಹೊರಗಡೆಯಿಂದ ಕರೆದ್ರೆ ನಿಮಗೆ ಕಿವಿ ಕೇಳಿಸಲ್ವಾ? ಎಷ್ಟಲ್ಲಿ ಕರಿಬೇಕು? ಅದಕ್ಕೆ ಬಾಗ್ಲು ಓಪನ್ ಇತ್ತಂತ ನಾವೇ ಬಂದು ನೋಡಿದ್ರೆ ಟಿ ವಿ ನೋಡ್ಕೊಂಡು ಆರಾಮಾಗಿ ಅಮ್ಮನ ಮಗಳು ಆರಾಮಾಗಿದ್ದೀರಾ. ಅಯ್ಯೋ ಇನ್ನೇನು ಮಾಡಲಿ, ಟಿ ವಿ ನೋಡ್ಕೊಂಡು ಕೂರೋದು ಸುಮ್ಮನೆ, ಇನ್ನೇನು ಮಾಡೋಕ್ಕಾಗುತ್ತೆ? ಕೆಲಸ ಎಲ್ಲ ಅವಳು ಮಾಡ್ಕೋತಾಳೆ. ಮಾಡ್ಕೋತಾಳಲ್ಲ, ಮಾಡಿಸ್ತೀರಾ? ಶಾಂತಿ, ಏ ಶಾಂತಿ, ಭಾಗ್ಯ ಬಂದಿದ್ದಾಳೆ ನೋಡು.
ಭಾಗ್ಯ ಬಾ, ಗೀತಾಕ ಬನ್ನಿ ಕುತ್ಕೊಳ್ಳಿ. ಏನು ನಿಂತ್ಕೊಂಡೇ ಇದ್ದೀರಾ, ಕುತ್ಕೊಳ್ಳಿ ಫಸ್ಟು, ಕಾಫಿ ಮಾಡ್ಕೊಂಡು ತಗೊಬರ್ತೀನಿ. ಅಯ್ಯೋ ಇರಲಿ ಪರವಾಗಿಲ್ಲಪ್ಪ, ನೀ ಬಾ ಇಲ್ಲಿ ಒಂದು ನಿಮಿಷ ಕೂತ್ಕೋ ಬಾ. ಅಲ್ಲ ಗೀತಾ, ಇಷ್ಟು ದಿನ ನಮ್ಮನೆಗೆ ಬರೋದವಳು ಇವತ್ತು ಬಂದಿದೆಯಲ್ಲ, ಏನು ಸಮಾಚಾರ, ಏನು ವಿಷಯ ಅಂಥದ್ದು? ಇಬ್ಬರು ಒಟ್ಟಿಗೆ ಬಂದಿದ್ದೀರಲ್ಲ, ಏನಾದರೂ ಸಂಘದ ಏನಾದರೂ ಕಟ್ಟಬೇಕಾ ಹಂಗೆ ಅನ್ಕೊಂಡು ಬಂದಿದ್ಯಾ? ಎಲ್ಲ ಕಟ್ಟಿದ್ದೀನಲ್ಲ, ಅದೇನಿಲ್ಲಲ್ಲ, ಮತ್ತೇನು ನಮ್ಮನೆ ಕಡೆ ಗೀತಾ? ಭಾಗ್ಯ ಬರೋದು ಮಾಮೂಲಿ, ಒಂದೊಂದ್ಸಲಿ ಬರ್ತಾಳೆ. ಆದರೆ ನೀನು ಏನಿಲ್ಲ, ನಾನು ಬಂದೆ ಹಂಗೆ. ಯಾಕೆ ಬರಬಾರ್ದ ಮನೆಗೆ? ಏ ಹಂಗೇನಿಲ್ಲ, ಯಾವತ್ತು ಬರೋದವಳು ಇವತ್ತು ಬಂದಿದೆಯಲ್ಲ ಅದಕ್ಕೆ ಕೇಳಿದೆ ಅಷ್ಟೇ. ಹಂಗೇನಿಲ್ಲ ಜಯಮ್ಮ, ನಾನೇ ಕರ್ಕೊಂಡು ಬಂದೆ. ಬನ್ನಿ ಇಲ್ಲಿ ಸ್ವಲ್ಪ ಶಾಂತಿ ಮನೆಗೆ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ಮಾತಾಡಬೇಕು ಶಾಂತಿ ಜೊತೆ ಅಂತ ಅಂದ್ಕೊಂಡು ಕರ್ಕೊ ಬಂದೆ. ಹೌದಾ, ಸರಿ ಸರಿ. ಶಾಂತಿ ಬಾಮ್ಮ ಇಲ್ಲಿ ಒಂದು ನಿಮಿಷ. ಹಾಗೆ ತಕ ಬಂದೆ. ಮತ್ತೆ ಕುತ್ಕೊಳ್ಳಿ, ಯಾಕೆ ನಿಂತ್ಕೊಂಡೇ ಇದ್ದೀರಾ, ಬನ್ನಿ ಕುತ್ಕೊಳ್ಳಿ. ಕುತ್ಕೊಳ್ಳೋಕೆಲ್ಲ ಟೈಮ್ ಇಲ್ಲಮ್ಮ, ಅದೇ ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ. ಏನು ಮಾತಾಡೋಕ್ಕಾಗಿರ್ಬೋದು ಇವರು? ಹ್ಞೂ ಜಯಮ್ಮ ಏನೋ ಏನೋ ತುಂಬ ಸೀರಿಯಸ್ ವಿಷಯ ಅದು ನಡೆದಂಗೆ ಇಲ್ಲೇ ನೋಡ್ಕೊಂಡು ನಿಂತಿದೆ. ಅವ್ರ ಫ್ರೆಂಡ್ಸ್ ಅವ್ರು ಮಾತಾಡ್ಕೊತಾರೆ ಜಯಮ್ಮ, ನೀನು ಟಿ ವಿ ನೋಡು. ಅಯ್ಯೋ ನಡಿ ಬಾ ಮಾತಾಡೋಣ ಜಯಮ್ಮ, ನಾನು ನೀನು ಅವ್ರು ಏನಾದರೂ ಮಾತಾಡ್ಕೋತಾರೆ ಬಾ. ಏ ಸರಿತಾ, ಹೋಗಿ ಏನಾದರೂ ಒಂದು ಸ್ವಲ್ಪ ಕಾಫಿ ಏನಾದರೂ ಮಾಡ್ಕೊಂಡು ಬಾ. ಯಾಕೆ ಮನೆಗೆ ಬಂದವ್ರಿಗೆ ಅತ್ತಿಗೆ ಮಾತ್ರ ಕಾಫಿ ಮಾಡಿಕೊಡ್ಬೇಕಾ? ನೀನು ಮಾಡಿದ್ರೆ ಆಗಲ್ವಾ? ಹೋಗು ಸರಿತಾ.
ಹಾಂ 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 ಗೀತಕ್ಕ, ಮಾಡ್ಕೊಂಡು ಬರ್ತೀನಿ. ನನಗೆ ಕಾಫಿ ಹೇಳತ್ತಾರೆ.
ಯಾಕೆ ಜಯಮ್ಮ ಒಂಥರ ಇದೆಯಾ ಇವತ್ತು? ಹಾಂ, ಏನೋ ಒಂಥರ ಯೋಚನೆ ಮಾಡ್ತಾ ಇದೆಯಾ? ಏನು ಯೋಚನೆ ಮಾಡ್ಲಿ ಗೀತಾ, ಏನಿಲ್ಲಲ್ಲ. ಏನು ಇಲ್ವಾ? ಅಲ್ಲ, ಈ ಬಿಡಾಡಿ ಏನು ಮಾತಾಡ್ತಾನೆ ಇಲ್ಲ, ಅದು ಇದು ಅಂತ ಏನೋ ಸುಮ್ಮನೆ ಬೇಕು ಅಂತ ಮಾತಾಡ್ತಿದ್ದಾಳೆ. ಈ ಭಾಗ್ಯ ಬಂದು ಅವಳನ್ನ ಯಾಕೆ ಕರ್ಕೊಂಡು ಹೋದ್ಲು? ಹಾಂ, ಹೊರ್ಗಡೆ ಮಾತಾಡೋದು ಇಂಥದ್ದಿದೆ, ಇಲ್ಲೇ ಮಾತಾಡ್ಬೋದಿತ್ತಲ್ಲ, ಹೊರ್ಗಡೆ ಹೋಗಿ ಏನು ಮಾತಾಡಬೇಕಿತ್ತು? ಏನೋ ಒಂದು ಮಾಡ್ತಾ ಇದ್ದಾಳೆ ಕಿತಾಪತಿ. ಬರಲಿ, ಅವಳು ಹೋದ್ಮೇಲೆ ವಿಚಾರಿಸ್ಕೋತೀನಿ. ಜಯಮ್ಮ, ಯಾಕೆ ಏನಾಯಿತು? ಅಯ್ಯೋ ಏನಿಲ್ಲ. ಮತ್ತೆಲ್ಲರೂ ಹೇಗಿದ್ದಾರೆ ನಿಮ್ಮ ಮನೇಲಿ? ನಿನ್ನ ಮಗಳೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ, ಎಲ್ಲರೂ ಚೆನ್ನಾಗಿದ್ದಾರೆ ಬಿಡು. ನಿನ್ನ ಗೆಳತಿಯಲ್ಲಿ ನಿನ್ನ ಗೆಳತಿ ಬಂದಿಲ್ಲ ಇವತ್ತು? ಯಾಕೆ ನಿನ್ನ ಹಿಂದೆ ಇಬ್ಬರು ಬಾಲ ಅಲ್ವಾ? ಯಾಕೆ ಅವಳನ್ನು ಕರ್ಕೊ ಬಂದಿಲ್ಲ? ಅವಳ ಮನೆ ಕೆಲಸ ಇದೆ, ಅದಿದೆ ಇದಿದೆ ಅಂತ ಹೇಳ್ತಾ ಇದ್ಲು, ಅದಕ್ಕೆ ಸರಿ ಮಾಡ್ಕೊ, ನಾನಿಲ್ಲಿ ಭಾಗ್ಯನ್ ಕರೆದಿದ್ದಾಳೆ, ಸ್ವಲ್ಪ ಹೋಗ್ಬಿಟ್ಟು ಬರ್ತೀನಿ ಅಂತ ಬಂದೆ. ಹ್ಞೂ, ಮತ್ತೆ ಸೊಸೆನೆಲ್ಲ ಚೆನ್ನಾಗಿ ನೋಡ್ಕೋತಾ ಇದೆಯಾ, ಇಲ್ಲ ಮತ್ತೆ ಮತ್ತೆ ಹಿಂಸೆ ಕೊಡ್ತಾನೆ ಇದೆಯಾ? ಅಯ್ಯ ಈಗೇನಾಗಿದೆ ನೋಡಿದೆ ಅಲ್ಲ ನೀನೆ, ಚೆನ್ನಾಗಿದ್ದಾಳಲ್ಲ ಗುಂಡ್ಗುಂಡಕ್ಕೆ. ಗುಂಡ್ಗುಂಡಕ್ಕಿದ್ರೆ ಚೆನ್ನಾಗಿ ನೋಡ್ಕೊಡ್ತಿದ್ದೀವಿ ಅಂತ ತಾನೇ ಅರ್ಥ. ಹೌದೌದು, ಭಾರಿ ಚೆನ್ನಾಗಿ ನೋಡ್ಕೋತಾ ಇದ್ದೀರ ಬಿಡಿ. ಇನ್ನೇನು ಮಾಡೋದು, ಚೆನ್ನಾಗಿ ನೋಡಲೇಬೇಕಲ್ಲ, ಇಲ್ಲಾಂದ್ರೆ ಈ ಜನರು ಎಷ್ಟೇ ಚೆನ್ನಾಗಿ ನೋಡ್ತಾ ಇದ್ರು ಏನು ಚೆನ್ನಾಗಿ ನೋಡ್ತಾಳೆ ಆ ಜಯಮ್ಮ, ಏನು ಚೆನ್ನಾಗಿ ನೋಡ್ತಾಳೆ, ಸೊಸೆಗೆ ಅದು ಮಾಡಕ್ಕೆ ಬಿಡ್ತಾಳೆ ಇದು ಮಾಡಕ್ಕೆ ಬಿಡ್ತಾಳೆ ಅಂತ ಮಾತಾಡ್ತಾರಲ್ಲ. ಹೌದು ಮಾತಾಡ್ತಾರೆ, ಅದಾದರೂ ಮಾತಾಡೋದು ನೋಡಿ ಆದರೂ ಸ್ವಲ್ಪ ಚೇಂಜ್ ಆಗ್ತಾರೆ ಅಂತ. ಹ್ಞೂ ಹ್ಞೂ ಇದಕ್ಕೇನು ಕಮ್ಮಿ ಇಲ್ಲ, ಮಾತಾಡೋಳು ಇವಳೆ. ನೋಡ್ದಾ ಗೀತಾ ಕಣ್ ಕರ್ಕೊ ಬಂದಿದ್ದಕ್ಕೆ ನಿಮ್ಮ ಅತ್ತೆ ಜೊತೆ ಮಾತಾಡ್ಕೊಂಡು ಹೆಂಗೋ ಇದು ಮಾಡ್ತಾ ಇದ್ದಾರೆ. ಹಾಂ, ನಾನು ಒಬ್ಬಳೇ ಬಂದಿದ್ದರೆ ಮಾತಾಡೋಕ್ಕೂ ಬಿಡ್ತಾ ಇದ್ದಿಲ್ಲ, ಏನಿಲ್ಲ ನಿಮ್ಮ ಅತ್ತೆ. ಹೌದದು, ಒಳ್ಳೆ ಕೆಲಸ ಮಾಡಿದ್ಯಾ. ನಾನೀಗ shanthakka ನ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರ ಮನೆ ಮಾಲೂರು ಆಲೂರ ಹತ್ರ, ಅಲ್ಲಿ ವಿಚಾರಿಸಿ ನೋಡ್ತೀನಿ ಎಲ್ಲರನ್ನ, ಏನು ಎಂತ ಅಂತ ಕೇಳಿ ನೋಡ್ತೀನಿ. ಈ ಥರ ಏನಾದರೂ ಪೂಜೆ ಮಾಡಿಸಿದ್ದೀರಾ ಹಂಗೆ ಹಿಂಗೆ ಅಂತ ಕೇಳಿಬಿಟ್ಟು ವಿಚಾರಿಸಿ ನೋಡ್ತೀನಿ. ನೀನು ಹುಷಾರಾಗಿರು, ನಾನು ಹುಷಾರಾಗಿರ್ತೀನಿ. ನೀನು ಮತ್ತು ಗೀತಕ್ಕ ಇಬ್ಬರೇ ಹೋಗ್ತಿದ್ದೀರಾ?
ಏನೇನೇ ಹೇಳಿಲ್ವಾ ಗೀತಕ್ಕ ಪಾರಕ್ಕ ಅವರಿಬ್ಬರು ಎಲ್ಲೂ ಬಿಟ್ಟು ಹೋಗಲ್ಲ ಅಂತ. ಅವರಿದ್ರೆ ಅವ್ರು ಬರೋದು, ಅದಕ್ಕೆ ಅವರಿಬ್ಬರನ್ನು ಕರ್ಕೊತೀನಿ. ಅಲ್ಲೆಲ್ಲಾದ್ರೂ ಸ್ವಲ್ಪ ಸೈಡಲ್ಲಿ ಇರಿ, ನಾನು ಮಾತಾಡ್ಕೊಂಡು ಬರ್ತೀನಿ ಅಂತ ಈ ವಿಷಯ ಎಲ್ಲ ಮಾತಾಡ್ಕೊತೀನಿ, ಸರಿನಾ? ನೀನೇನು ಚಿಂತೆ ಮಾಡಬೇಡ, ಅವ್ರಿಗೇನು ಗೊತ್ತಾಗಲ್ಲ. ಬಟ್ ಅವ್ರೇನು ಗೊತ್ತಾದ್ರೂ ಏನು ಮಾಡಲ್ಲ, ಅಷ್ಟು ಒಳ್ಳೆಯವರಿದ್ದಾರೆ ಅವರಿಬ್ಬರು. ಸರಿ ಭಾಗ್ಯ, ನನಗೆ ತುಂಬ help ಮಾಡ್ತಾಯಿದ್ಯಾ, ಹುಷಾರಾಗಿ ಹೋಗ್ಬಿಟ್ಟು ಬಾ. ಮತ್ತು ಆ ಊರಲ್ಲಿ ಅವ್ರ ತಂದೆಯವ್ರಿಗೂ ಗೊತ್ತಿದ್ರು ಗೊತ್ತಿರ್ಬೋದು, ಇಲ್ಲಾಂದ್ರೂ ಇಲ್ಲ. ಯಾಕಂದರೆ ಅವ್ರು ಸತ್ತಿದ್ದು ಅವ್ರಿಗೆ ಗೊತ್ತಿಲ್ಲ, ಇನ್ನೂ ಮನೆಗೆ ಹೋಗಿಲ್ಲಲ್ಲ ಬಾಡಿ, ಅದಕ್ಕೆ ಅವ್ರು ಬೇಜಾರಲ್ಲಿರ್ತಾರೆ. ಹುಷಾರಾಗಿ ಮಾತಾಡಿ. ಸರಿ ಸರಿ, ಅದೆಲ್ಲ ನಂಗೆ ಗೊತ್ತಿದೆ, ನೀನು ಹುಷಾರಾಗಿರು. ಮತ್ತು ನಾನು ಬಂದಿದ್ದು ಗೊತ್ತಲ್ಲ ನಿಂಗೆ ಯಾಕೆ ಅಂತ, ಇದನ್ನು ಹುಷಾರಾಗಿಟ್ಕೊ. ಹ್ಞೂ, ಆದರೆ ಇದು ಸೈಲೆಂಟೆಲ್ಲ ಮಾಡಿದ್ಯಾ? ಹ್ಞೂ, ಅದೆಲ್ಲ ಮೊದಲೇ ಮಾಡ್ಕೋತೀನಿ, ಯಾಕಂದರೆ ನಿಂಗೆ ಟೈಮ್ ಇರಲ್ಲ, ಅದಕ್ಕೆ ನಾನೇ ಎಲ್ಲ ರೆಡಿ ಮಾಡಿಕೊಂಡು ಸೈಲೆಂಟು ಮ್ಯೂಟ್ ಎಲ್ಲ ಮಾಡಿಬಿಟ್ಟು ಫೋನ್ ತಂದು ಕೊಟ್ಟಿದ್ದೀನಿ ನೋಡಿ. ನೀನು ಮಾಡು, ನಾನು ಎತ್ತುತ್ತೀನಿ. ಹಾಂ ಸರಿ, ನಾನಂತೂ ಮಾಡೋಕ್ಕೆ ಹೋದರೆ ನೀನು ರಿಸೀವ್ ಮಾಡಲ್ಲ, ಅದು ಸೈಲೆಂಟ್ ಆಗಿದೆಲ್ಲ, ನೀನೇ ಮಾಡಬೇಕು. ನೀನು ಮಾಡಿದಾಗ ನಾನು ಹೇಳ್ತೀನಿ, ಅವ್ರು ಇಲ್ಲದಾಗ ನೀನು ಕಾಲ್ ಮಾಡು, ಸರಿನಾ? ಮತ್ತು ಇದು ಸ್ವಲ್ಪ ಹಳೆ ಫೋನು, ವಾಯ್ಸ್ ಸ್ವಲ್ಪ ಗರ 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 ಅಂತ ಹೇಳ್ತಾ ಇತ್ತು, ಯಾಕೋ ಚೆಕ್ ಮಾಡಿದೆ ನಾನು, ಅದು ನೀಟ್ ಆಯಿತು, ಒಂದೆರಡು ಸಲ ಚೆಕ್ ಮಾಡಿದ್ದೀನಿ. ಸರಿ ಸರಿ ಭಾಗ್ಯ, ಈ ಫೋನ್ ತಂದು ಕೊಟ್ಟಿದ್ದಕ್ಕೆ ನಂಗೆ ಹೆಲ್ಪ್ ಆಯಿತು. ಹಾಗೆ ನಮ್ಮ ಅಮ್ಮನವ್ರ ಜೊತೆನೂ ಮಾತಾಡ್ತೀನಿ. ನಿಮ್ಮ ಅತ್ತೆಯವ್ರು ಇರೋದಕ್ಕೆ ಮಾತಾಡಬೇಡ, ನಿಮ್ಮ ಅತ್ತೆಯವ್ರು ಎಲ್ಲಾದರೂ ಹೋಗಿರ್ತಾರೆ ನೋಡು, ಅವಾಗ ಮಾತಾಡು. ಇವಾಗ ನಮಗೆ ಟೈಮ್ ಆಗ್ತಾಯಿದೆ. ಗೀತಾಕ ಬೇರೆ ಒಳಗೆ ಕೂತಿದ್ದಾರೆ, ತಗೋ ಈ ಫೋನ್, ಕರ್ಕೊಂಡು ಹೋಗ್ತೀನಿ. ಗೀತಾಕ ಇದ್ದಿದ್ದಕ್ಕೆ ನೋಡು ನಾವು ಹಿಂಗೆ ಮಾತಾಡೋಕ್ಕಾಯ್ತು. ಹೌದು, ಇಲ್ಲಾಂದರೆ ನಮ್ಮ ಅತ್ತೆ ಕದ್ದು ಕದ್ದು ಕೇಳಿಸ್ಕೊತಾರೆ, ನಾವು ಏನೇ ಮಾತಾಡಲಿ ಕದ್ದು ಕದ್ದು ಕೇಳಿಸ್ಕೊತಾರೆ. ಈಗ ನೀನು ಬಂದಿದ್ಯಾ, ಬಂದು ಹೋದ್ಮೇಲೆ ನನಗೆ ಇನ್ನೇನು ಬೈತಾರೋ ಗೊತ್ತಿಲ್ಲ. ಒಂದು ಸ್ವಲ್ಪ ಜಾಸ್ತಿ ಬದಿ ಯಾವಾಗ ಸುಮ್ಮನೆ ಆಗ್ತಾರೆ. ಅಷ್ಟು ಧೈರ್ಯ ನನಗೆಲ್ಲುಂಟು ಹೇಳು. ಅವ್ರು ಹೇಳಿದ ಬೈಸ್ಕೊತೀನಿ, ಉಗಿಸ್ಕೊತೀನಿ ಅಷ್ಟೇ. ನೀನು ಹೋಗಿ ಈಗ ವಿಚಾರಿಸ್ಕೊಂಡು ಬಾ. ಸರಿ ತಗೋ ಈ ಫೋನು. ಇದನ್ನು ಹಿಂಗೆ ತೊಗೊಂಡೋದ್ರೆ ನಮ್ಮ ಅತ್ತೆಯವರು ಅಷ್ಟೇ. ಮತ್ತೆ ಇದನ್ನ ಯಾಕೆ ಹಿಂಗೆ ತೊಗೊಂಡೋಗ್ತೀಯಾ? ಎಲ್ಲಾದರೂ ಸಿಗಿಸ್ಕೊ, ಆಮೇಲೆ ಸೈಲೆಂಟ್ ಮಾಡಿದ್ದೀನಲ್ಲ, ಏನು ಗೊತ್ತಾಗೋದಿಲ್ಲ ಅವ್ರಿಗೆ, ಆರಾಮಾಗಿ ತೊಗೊಂಡೋಗ್ಬೋದು. ಆಮೇಲೆ ರೂಮಲ್ಲಿ ಇಟ್ಬಿಡು. ಹಾಂ ಭಾಗ್ಯ, ಹುಷಾರಾಗಿ ರೂಮಲ್ಲಿ ಫೋನ್ನ ಇಟ್ಬಿಡ್ತೀನಿ. ಆಮೇಲೆ ಇವ್ರು ಯಾರಾದ್ರೂ ಇಲ್ಲದಾಗ ನಾನು ಫೋನ್ ಮಾಡ್ತೀನಿ. ಇತ್ತು. ಹ್ಞೂ ಹ್ಞೂ ಅದಕ್ಕೇನಂತೆ, ಮಾಡು ಮಾಡು. ಸರಿ, ನಾವು ಬರ್ತೀವಿ, ಹುಷಾರಾಗಿ ಹೋಗಿ. ಏನೇ ಆಗಲಿ shanthakka ಏನಾದರೂ ಎಲ್ಲಿ ಹೋದ್ರು ಏನು ಎಂತ ಅಂತ ತಿಳ್ಕೊಂಡೇ ಬರ್ತೀನಿ. ಅಲ್ಲಿ ಗಂಟ ನೀನು ಚಿಂತೆ ಮಾಡಬೇಡ, ಆರಾಮಾಗಿರು. ಆಯಿತು, ನೀನು ಹುಷಾರಾಗಿ ಹೋಗು. ಯಾವುದೋ ಊರಿಗೆ ಹೋಗಿ ನನಗೆ ಸಹಾಯ ಮಾಡ್ತಾ ಇದೆಯಾ, ಆ ಊರು ಗೊತ್ತಿಲ್ಲ ನಿನಗೆ, ಅಲ್ಲಿರೋ ಜನಗಳು ಯಾರು ಪರಿಚಯ ಇಲ್ಲ, ಆದರೂ ಕೇಳ್ಕೊಂಡು ಹೋಗ್ತಿದ್ಯಾ. Thank you so much Bhagya. ಅಯ್ಯ, ಇದಕ್ಕೆಲ್ಲ ಯಾಕೆ ಹೇಳ್ತಿದ್ಯಾ, ಸುಮ್ಮನೆ ಇರು. ನಿಮ್ಮ ಅತ್ತೆಯವ್ರು ಎಲ್ಲಿಗೆ ಏನು ಅಂತ ಕೇಳಿಲ್ವಾ? ನಮ್ಮ ಅತ್ತೆಯವರ ನಮ್ಮ ಅತ್ತೆಯವ್ರಿಗೆ ಹೇಳಿದ್ದೀನಿ ಬಿಡು, ಈ ಥರ ಈ ಥರ ಒಬ್ಬರನ್ನ ಮೀಟ್ ಮಾಡೋಕೆ ಹೋಗ್ತಾ ಇದ್ದೀನಿ, ಪಾರೋಕ್ಕನ ಮತ್ತು ಗೀತಾಕನ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ನಮ್ಮ ಅತ್ತೆಯವ್ರದ್ದೇನಿಲ್ಲ, ಇದೆ ಅಲ್ಲ ಅಲ್ಲಿ ಒಂದು ಮುದುಕಿ, ಅದ್ರ ಕೇಳಿ ಬರೋಷ್ಟಿಗೆ ಸಾಕಾಗ್ಬಿಡ್ತದೆ ನನಗಂತೂ. ಅದೆಲ್ಲ ಹೋಗ್ಲೀಗ, ಫೋನ್ ಮುಚ್ಚಿಟ್ಕೊ ಫಸ್ಟು, ಫೋನ್ ಮುಚ್ಚಿಟ್ಕೊ. ಈಗ ಏನಾದರೂ ಸಡನ್ನಾಗಿ ಎದ್ದು ಬಂದ್ಬಿಟ್ರೆ ಅಷ್ಟೇ. ಹೌದೌದು, ಇರು. ಹಾಂ ಸರಿ ಆಯಿತು, ಗೀತಾಕನ್ ಕರಿ. ಗೀತಕ್ಕ, ಗೀತಕ್ಕ. ಹಾಂ ಬಂದೆ ಬಂದೆ ಜಯಮ್ಮ, ನಾನು ನೀನು ಹೋಗಿ ಬರ್ತೀನಿ. ಶಾಂತಿ, ನಾವಿನ್ನು ಬರ್ತೀವಿ. ಹಾಂ ಗೀತಕ್ಕ, ಹೋಗ್ಬಿಟ್ಟು ಬನ್ನಿ. ಬನ್ನಿ ಗೀತಕ್ಕ, ಬಸ್ ಹೋಗ್ಬಿಡುತ್ತೆ, ಆಮೇಲೆ ನಮಗೇನು ಸಿಗಲ್ಲ. ನಡಿಮಾ ನಡಿ, ನೀನು ಫಸ್ಟ್ ನಡಿ, ನನ್ನಿಂದ ಲೇಟ್ ಆಗೋಲ್ಲ, ನಿನ್ನಿಂದ ಲೇಟ್ ಆಗೋದು. ಅವಳು ಅಲ್ಲೇ ಬಂದು ಕಾಯ್ತಾ ಇದ್ದಾಳೆ. ಪಾರು ಪಾರೋಕ ನಿಂತಿದ್ದಾರಂತ. ಸರಿ ಬೇಗ ಬನ್ನಿ, ಹೋಗೋಣ ಬನ್ನಿ.